ನಿನ್ ಮೈಯಲ್ಲಿ 15 ದೆವ್ವ ಇದೆ, ಇದಕ್ಕೆ ಹೋಮ ಹವನ ಮಾಡಿಸ್ಲೇಬೇಕು, ಇಲ್ಲ ಅಂದ್ರೆ ಸಮಸ್ಯೆಗೆ ಮುಕ್ತಿನೇ ಇಲ್ಲ ಅಂತ ಒಬ್ಬ ಸ್ವಾಮೀಜಿ ಬುರುಡೆ ಬಿಟ್ಟ. ಅದನ್ನು ನಂಬಿ ಮನೆ ಬಾಡಿಗೆ ಪಡ್ಕೊಂಡು ಹೋಮ ಹವನ ಮಾಡಿಸಿ ಸಮಸ್ಯೆಗೆ ಪರಿಹಾರ ಸಿಗಬಹುದು ಅಂತ ಅಂದ್ಕೊಂಡಿದ್ರಲ್ಲ, ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಅಂದ್ರೆ ಕೊನೆಗೂ ಸಿಗೋದಿಲ್ಲ. ಮೈಯಲ್ಲಿದ್ದಂತಹ ಕಾಯಿಲೆ ದೂರವಾಯ್ತಾ? ಇಲ್ಲ. ಕಂಕಣ ಭಾಗ್ಯ ಕೂಡ್ಬಂತ? ಅದೂ ಇಲ್ಲ. ಈ ರೀತಿ ನಂಬಿಸಿ ಲಕ್ಷ ಲಕ್ಷ ದೋಚ್ಕೊಂಡು ಹೋಗಿರುವಂತಹ ಸ್ವಾಮೀಜಿ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಇಲ್ಲಿ ಮೋಸಕ್ಕೆ ಒಳಗಾಗಿರೋದು ಯಾರು ಜನಸಾಮಾನ್ಯರಲ್ಲ, ಬದಲಾಗಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಒಬ್ಬ ಸಿಬ್ಬಂದಿನೇ ಈ ರೀತಿ ಮೋಸಕ್ಕೊಳಗಾಗಿದ್ದಾರೆ. ಹಾಗಾದ್ರೆ ಸ್ವಾಮೀಜಿ ಯಾವ ರೀತಿ ಬುರುಡೆ ಬಿಟ್ಟ, ಯಾವ ರೀತಿ ನಂಬಿಸಿದ, ಎಲ್ಲಿ ವಂಚನೆ ಆಯ್ತು, ಯಾರಿಗಾಯ್ತು, ಎಲ್ಲದರ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ನಮಸ್ಕಾರ ವೀಕ್ಷಕರೇ. ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ನಂಬಿಕೆ ಇರಬೇಕು, ಬದಲಾಗಿ ಮೂಢನಂಬಿಕೆ ಇರಲೇಬಾರ್ದು. ಕಾರಣ, ಈ ಮೂಢನಂಬಿಕೆಯ ಹಿಂದೆ ಹೋಗಿ ಅದೆಷ್ಟೋ ಜನ ಜೀವನ ಹಾಳು ಮಾಡ್ಕೊಂಡಿದ್ದಾರೆ ಅಂತ ಉದಾಹರಣೆಗಳು ಪ್ರತಿನಿತ್ಯ ನೋಡೋದಕ್ಕೆ ಸಿಗ್ತಾನೆ ಇರುತ್ತೆ. ಯಾರು ಮೂಢನಂಬಿಕೆ ಹಿಂದೆ ಹೋಗ್ತಾರಲ್ಲ ಅವರಿಗೆಲ್ಲ ಈ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್ ಆಗಬಹುದು, ಒಂದು ಪಾಠ ಆಗಬಹುದು ಅನ್ನೋ ಕಾರಣಕ್ಕೆ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ದೇವರನ್ನ ನಂಬುವುದು ತಪ್ಪಲ್ಲ, ಆದ್ರೆ ದೇವರ ಹೆಸರು ಹೇಳ್ಕೊಂಡು ಕೆಲವರು ಮೋಸ ಮಾಡೋದಕ್ಕೆ ಬರ್ತಾರಲ್ಲ, ಅಂಥವರ ಮಾತನ್ನ ಕೇಳೋದಕ್ಕೆ ಹೋಗ್ಲೇಬೇಡಿ ಅಂತ ಹೇಳ್ತಿದ್ದೀನಿ. ಕಾರಣ, ಅಂಥವರ ಮಾತನ್ನ ಕೇಳಿಕೊಂಡು ಲಕ್ಷ ಲಕ್ಷ ವಂಚನೆಗೆ ಒಳಗಾಗಿರುವಂತಹ ಸ್ಟೋರಿ ಇದು. ಆರಂಭದಲ್ಲೇ ಹೇಳ್ದಂಗೆ ಇಲ್ಲಿ ಮೋಸಕ್ಕೊಳಗಾಗಿರೋದು ಯಾರೋ ಸಾಮಾನ್ಯ ವ್ಯಕ್ತಿಯಲ್ಲ, ಬದಲಾಗಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿಕೊಂಡು ಯಾರು ಜನಸಾಮಾನ್ಯರ ರಕ್ಷಣೆಗೆ ನಿಂತ್ಕೊಳ್ಬೇಕೋ, ಜನರನ್ನ ಈ ರೀತಿ ಮೋಸದ ಜಾಲದಿಂದ ಬಚಾವ್ ಮಾಡ್ಬೇಕಲ್ಲ, ಅದೇ ಪೊಲೀಸ್ ಸಿಬ್ಬಂದಿಯೇ ಮೋಸಕ್ಕೊಳಗಾಗಿದ್ದಾರೆ. ಹೇಗಾಯ್ತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅಸಲಿಗೆ ಈ ಘಟನೆ ಯಾವುದೋ ಹಳ್ಳಿಯಲ್ಲಿ ನಡೆದಿರ್ಬೇಕು ಬಿಡಪ್ಪ, ಗ್ರಾಮೀಣ ಭಾಗದಲ್ಲಿ ಈ ಮೂಢನಂಬಿಕೆ ಅನ್ನೋದು ಅತಿ ಹೆಚ್ಚಾಗಿ ನೋಡೋಕ್ ಸಿಗುತ್ತೆ, ಹಳ್ಳಿ ಜನ ಮೋಸಕ್ಕೊಳಗಾಗ್ಬಿಟ್ರಾ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಊಹೆ ತಪ್ಪು. ಈ ಘಟನೆ ನಡೆದಿರೋದು ಟೆಕ್ನಾಲಜಿಗೆ ಹೆಸರುವಾಸಿಯಾಗಿರುವಂತಹ ರಾಜಧಾನಿ ನಮ್ಮ ಬೆಂಗಳೂರಿನಲ್ಲೇ ನಡೆದಿರೋದು. ಹೌದಾ, ಬೆಂಗಳೂರಿನಲ್ಲೂ ಕೂಡ ಮೂಢನಂಬಿಕೆ ಅನ್ನೋದು ಇದೆಯಾ? ಈಗಲೂ ಕೂಡ ಜನ ನಂಬ್ತಾರಾ ಅಂದ್ರೆ ಖಂಡಿತ ಇಲ್ಲೂ ಕೂಡ ನಂಬಿ ಲಕ್ಷ ಲಕ್ಷ ಹಣ ಕಳ್ಕೊಂಡಿದ್ದಾರೆ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಆಡುಗೋಡೆ ಪೊಲೀಸರು ಸದ್ಯ ಹೇಮಂತ್ ಭಟ್ ಅನ್ನೋ ಕಳ್ಳ ಸ್ವಾಮೀಜಿಯನ್ನ ಬಂಧಿಸಿದ್ದಾರೆ. ಪೊಲೀಸರು ಯಾಕೆ ಈ ಕಳ್ಳ ಸ್ವಾಮೀಜಿಯನ್ನ ಈಗ ಬಂಧಿಸಿದ್ರು ಅಂದ್ರೆ, ಇದೇ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದ ಒಬ್ಬ ಲೇಡಿ ಕಾನ್ಸ್ಟೇಬಲ್ 4 ದಿನ ಹುಷಾರಾಗಿದ್ರೆ 4 ದಿನ ಆರೋಗ್ಯ ಸಮಸ್ಯೆ ಎದುರಾಗ್ತಾ ಇತ್ತು. ಪ್ರತಿದಿನ ಕೂಡ ಇಂಥ ಸಮಸ್ಯೆಯಿಂದ ಬೇಸತ್ತು ಹೋಗಿದ್ರು. ಈ ಆರೋಗ್ಯ ಸಮಸ್ಯೆಗ ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಅಲ್ದಾಡಿಸಿದ್ರು, ಚಿಕಿತ್ಸೆ ಪಡ್ಕೊಂಡ್ರು ಕೂಡ ಆರೋಗ್ಯ ಸಮಸ್ಯೆ ಮಾತ್ರ ದೂರ ಆಗ್ತಾನೆ ಇರಲಿಲ್ಲ, ಕಡಿಮೆ ಆಗ್ತಾ ಇರಲಿಲ್ಲ. ಮತ್ತೊಂದು ಕಡೆ ಮದುವೆ ಆಗಿಲ್ಲ ಅನ್ನೋ ಕಾರಣಕ್ಕೆ ಬಂದ ಗಂಡು ಯಾರು ಕೂಡ ಇವರನ್ನ ನೋಡಿ ಒಪ್ಕೊಳ್ತಾ ಇರ್ಲಿಲ್ವಂತೆ. ಇದು ಕೂಡ ದೊಡ್ಡ ಸಮಸ್ಯೆಯಾಗಿತ್ತು ಕುಟುಂಬಸ್ಥರ ಮಟ್ಟಿಗೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೋ ಒಬ್ರು ಸಲಹೆ ಕೊಡ್ತಾರೆ, ಯಾರನ್ನೋ ಸ್ವಾಮೀಜಿನ ಕಾಂಟ್ಯಾಕ್ಟ್ ಮಾಡು, ಅಟ್ಲೀಸ್ಟ್ ಏನಾದ್ರೂ ಪರಿಹಾರ ಮಾಡಬಹುದು, ಯಾಕಂದ್ರೆ ವೈದ್ಯ ಲೋಕದಲ್ಲೂ ನಿನಗೆ ಸರಿ ಮಾಡೋಕ್ಕಾಗ್ತಾ ಇಲ್ಲ ಆರೋಗ್ಯ ಸಮಸ್ಯೆ, ಮತ್ತೊಂದು ಕಡೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅಂದ್ರೆ ಬೇರೆ ಏನೋ ಜಾತಕದಲ್ಲಿ ಸಮಸ್ಯೆ ಇರಬೇಕು, ಆ ಕಾರಣಕ್ಕೆ ಸ್ವಾಮೀಜಿಯನ್ನ ಕಾಂಟ್ಯಾಕ್ಟ್ ಮಾಡು ಅಂತ ಯಾರೋ ಈ ಲೇಡಿ ಕಾನ್ಸ್ಟೇಬಲ್ಗೆ ಸಲಹೆ ಕೊಡ್ತಾರೆ. ಯಾಕೆ ಈ ಸ್ವಾಮೀಜಿಯನ್ನ ಈ ಲೇಡಿ ಕಾನ್ಸ್ಟೇಬಲ್ ಭೇಟಿ ಆಗ್ತಾರೆ ಅಂದ್ರೆ ದಿನದಿಂದ ದಿನಕ್ಕೆ ಆರೋಗ್ಯ ಸಮಸ್ಯೆ ಕೂಡ ವಿಪರೀತ ಆಗ್ತಾ ಇರುತ್ತೆ, ದಿನನಿತ್ಯ ಕೂಡ ಇವರಿಗೆ ಮದುವೆ ಆಗ್ತಾ ಇಲ್ಲ ಅನ್ನುವಂತಹ ಚಿಂತೆ ಕೂಡ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಹಾಗಾಗಿ ದಿನ ದೂಡೋದು ಕೂಡ ಸಂಕಷ್ಟ, ಅಂದ್ರೆ ಒಂದ್ ರೀತಿ ಕಷ್ಟದ ರೀತಿಯಲ್ಲಿ ಮಾರ್ಪಾಡಾಗ್ಬಿಡುತ್ತೆ. ಕ್ಷಣ ಕ್ಷಣ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಂತೆಗೆ ಒಳಗಾಗ್ಬಿಡ್ತಾರೆ. ಹಾಗಾಗಿ ಸ್ನೇಹಿತರು ಯಾರೋ ಸಲಹೆ ಕೊಟ್ರಲ್ಲ, ಅದೇ ಕಾರಣಕ್ಕೆ ಹೌದು ಒಂದ್ಸಾರಿ ಸ್ವಾಮೀಜಿನ ಭೇಟಿ ಆಗೋಣ, ಅಟ್ಲೀಸ್ಟ್ ಅಲ್ಲಿಂದ ಏನಾದ್ರೂ ಪರಿಹಾರ ಸಿಗುತ್ತಾ, ಜಾತಕದಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ, ಇದನ್ನೇನಾದ್ರೂ ಸರಿ ಮಾಡಕ್ ಸಾಧ್ಯನಾ, ಅದು ಒಂದ್ಸಾರಿ ಟ್ರೈ ಮಾಡ್ಬಿಡೋಣ ಅಂತ ಇದೇ ಲೇಡಿ ಕಾನ್ಸ್ಟೇಬಲ್ ಒಬ್ಬ ಸ್ವಾಮೀಜಿಯನ್ನ ಹುಡುಕಿಕೊಂಡು ಹೋಗ್ತಾರೆ. ನೋಡಿ, ಯಾವಾಗ ಈ ಮಹಿಳಾ ಕಾನ್ಸ್ಟೇಬಲ್ ಸ್ವಾಮೀಜಿ ಯಾರಾದ್ರೂ ಸಿಗ್ತಾರಾ ಅಂತ ಹುಡುಕಿಕೊಂಡು ಹೋದಾಗ ಸಿಗೋದೇ ಈ ಕಳ್ಳ ಸ್ವಾಮೀಜಿ ಹೇಮಂತ್ ಭಟ್. ಯಾಕೆ ಕಳ್ಳ ಸ್ವಾಮೀಜಿ ಅಂತ ಹೇಳ್ತಿದ್ದೀವಿ ಅಂತ ಈ ವಿಡಿಯೋ ಸಂಪೂರ್ಣ ನೋಡಿದಾಗ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಈಕೆ ಯಾವಾಗ ಈ ಹೇಮಂತ್ ಭಟ್ಗೆ ಒಂದು ಕರೆ ಮಾಡಿ ಈ ರೀತಿ ನನಗೆ ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ಮದುವೆ ಬೇರೆ ಆಗಿಲ್ಲ ಅಂತ ಹೇಳ್ತಾಳೋ, ಆಗ ಹೇಮಂತ್ ಭಟ್ ಹೇಳ್ತಾನೆ, ಹಾಗಾದ್ರೆ ನಿನ್ ಜಾತಕ ಒಂದ್ಸಾರಿ ನನಗೆ ಕಳಿಸ್ಕೊಡು ನೋಡ್ತೀನಿ ಅಂತ. ಯಾವಾಗ ಜಾತಕ ಕೈ ಸೇರುತ್ತೋ ಆ ಜಾತಕ ನೋಡಿ ಆಕೆಗೆ ಮತ್ತೆ ಕರೆ ಮಾಡ್ತಾನೆ, ನಿನ್ನ ದೇಹದಲ್ಲಿ 15 ಪ್ರೇತಾತ್ಮಗಳಿದೆ, ಅದಕ್ಕೆ ನಿನಗೆ ಆರೋಗ್ಯ ಸಮಸ್ಯೆ ವಿಪರೀತ ಆಗ್ತಾ ಇದೆ, ಅದಕ್ಕೆ ನಿನಗೆ ಮದುವೆ ಕೂಡ ಆಗ್ತಾ ಇಲ್ಲ ಅಂತ ಬುರುಡೆ ಬಿಡ್ತಾನೆ. ಆಗ ಲೇಡಿ ಕಾನ್ಸ್ಟೇಬಲ್ ಅದೇ ಕಳ್ಳ ಸ್ವಾಮೀಜಿ ಹೇಮಂತ್ ಭಟ್ನ ಕೇಳ್ತಾರೆ, ಹಾಗಾದ್ರೆ ಗುರುಗಳೇ ಇದಕ್ಕೆ ಪರಿಹಾರ ಇಲ್ವಾ, ಪರಿಹಾರ ಮಾಡ್ಕೊಂಡ್ರೆ ಎಲ್ಲ ಸಮಸ್ಯೆಗಳು ದೂರ ಆಗ್ಬಿಡುತ್ತಾ ಅಂತ ಆಕೆ ಪ್ರಶ್ನೆ ಮಾಡಿದಾಗ ಖಂಡಿತ ಪರಿಹಾರ ಇದೆ, ಇದಕ್ಕೆ ಹೋಮ ಹವನ ಮಾಡಬೇಕು, ಅದಕ್ಕಂತ ಲಕ್ಷ ಲಕ್ಷ ಹಣ ಖರ್ಚಾಗುತ್ತೆ, ನೀನ್ ರೆಡಿನಾ ಅಂತ ಆತ ಕೇಳ್ತಾನೆ. ಆಗ ಇದೇ ಮಹಿಳಾ ಕಾನ್ಸ್ಟೇಬಲ್ ಓಕೆ, ಪರಿಹಾರ ಸಿಕ್ಕರೆ ಸಾಕಪ್ಪ, ಮದುವೆ ಆದ್ರೆ ಸಾಕು, ಆರೋಗ್ಯ ಸಮಸ್ಯೆ ದೂರ ಆದ್ರೆ ಸಾಕು ಅಂತ ಆತನನ್ನ ನಂಬಿ ಈಕೆ ಒಂದು ಬಾಡಿಗೆ ರೂಮ್ ಪಡೆದುಕೊಂಡು, ಅದು ಕೂಡ ಅದೇ ಕೋರಮಂಗಲದ ಬಳಿ ಇರುವಂತಹ ಒಂದು ಬಾಡಿಗೆ ರೂಮನ್ನ ಪಡೆದುಕೊಳ್ತಾಳೆ. ನಂತರ ಅದೇ ರೂಮಲ್ಲಿ ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ಹೋಮ ಹವನ ಕೂಡ ಮಾಡಿಸಲಾಗುತ್ತೆ. ಅಲ್ಲಿ ಎಲ್ಲವೂ ಕೂಡ ಪರಿಹಾರ ಅಂತಂದ್ರೆ ಖಂಡಿತ ಇಲ್ಲ. ಇದಕ್ಕೆ ಅದೇ ಕಳ್ಳ ಸ್ವಾಮೀಜಿ ಮತ್ತೆ 6 ಲಕ್ಷವನ್ನ ಕೇಳ್ತಾನೆ. ಆ 6 ಲಕ್ಷವನ್ನ ಕೂಡ ಆಕೆ ಏನೋ ಹಂಗೆ ಹಿಂಗೆ ಮಾಡಿ ಹೊಂದಿಸಿ ಆ 6 ಲಕ್ಷವನ್ನ ಇದೇ ಕಳ್ಳ ಸ್ವಾಮೀಜಿ ಹೇಮಂತ್ ಭಟ್ಗೆ ಕೊಡ್ತಾಳೆ. ಹೀಗೆ ಅದೇ ಲೇಡಿ ಕಾನ್ಸ್ಟೇಬಲ್ ಪರಿಹಾರ ಸಿಗಬಹುದು, ಮೋಸ್ಟ್ಲಿ ಒಂದಷ್ಟು ದಿನ ಕಾಯಬೇಕು ಅಂತ ಹೇಳಿ ಆಕೆ ಕಾದಿದ್ದೇ ಬಂತು. ಆ ಹೋಮ ಹವನ ಮಾಡಿದ ಬಳಿಕ ಲಕ್ಷ ಲಕ್ಷ ಹಣ ಖರ್ಚು ಮಾಡಿದ ಬಳಿಕನಾದ್ರೂ ಪರಿಹಾರ ಸಿಗ್ತಾ, ಆರೋಗ್ಯ ಸಮಸ್ಯೆ ದೂರ ಆಯ್ತಾ ಅಂದ್ರೆ ಖಂಡಿತ ಇಲ್ಲ.
ಯಾವುದು ಕೂಡ ಸರಿ ಹೋಗೋದೇ ಇಲ್ಲ ಆಕೆಯ ಜೀವನದಲ್ಲಿ. ಆರೋಗ್ಯ ಸಮಸ್ಯೆ ಕೂಡ ಹಾಗೆ ಇರುತ್ತೆ. ಕೊನೆಗೆ ಕಂಕಣ ಭಾಗ್ಯನಾದ್ರೂ ಕೂಡು ಬಂತ ಅಂದ್ರೆ ಆ ಕಂಕಣ ಭಾಗ್ಯ ಕೂಡ ಆಕೆಗೆ ಕೂಡ್ ಬರೋದೇ ಇಲ್ಲ. ಸೊ ಅಟ್ಲೀಸ್ಟ್ ಏನಂತ ಕೇಳೋಕೆ ಅಂತ ಹೇಮಂತ್ ಭಟ್ನ ಮತ್ತೊಂದ್ಸಾರಿ ಆಕೆ ಕಾಂಟ್ಯಾಕ್ಟ್ ಮಾಡ್ತಾಳೆ. ಆದ್ರೆ ಆತ ಕೈಗೆ ಸಿಗೋದಿಲ್ಲ. ಮೊಬೈಲ್ಗೆ ಕರೆ ಮಾಡಿದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಹಾಗೂ ಹೀಗೋ ಮಾಡಿ ಆತ ತಪ್ಪಿಸಿ ಓಡಾಡ್ತಿರ್ತಾನೆ. 6 ಲಕ್ಷ ಹಣ ಬೇರೆ ಹೋಗಿದೆ, ಲಕ್ಷ ಲಕ್ಷ ಖರ್ಚು ಮಾಡಿ ಹೋಮ ಹವನ ಬೇರೆ ಮಾಡಿಸಿದ್ದೀನಿ, ಈತ ಎಲ್ಲಿ ಅನ್ನೋ ಪ್ರಶ್ನೆ ಆಕೆನ ಕಾಡ್ತಾ ಇರುತ್ತೆ. ಆಗಲೇ ನೋಡಿ, ಲೇಡಿ ಕಾನ್ಸ್ಟೇಬಲ್ಗೆ ಯಾವಾಗ ಆತನ ಮೊಬೈಲ್ ಸ್ವಿಚ್ ಆಫ್ ಆಗುತ್ತೋ, ಯಾವಾಗ ಆತ ಕೈಗೆ ಸಿಗೋದಿಲ್ಲೋ ಆಗ್ಲೇ ಅನುಮಾನ ದಟ್ಟವಾಗಿ ಹೋಗುತ್ತೆ. ಆಗ್ಲೇ ಧೈರ್ಯ ಮಾಡಿ ಅದೇ ಆಡುಗೋಡಿಯ ಪೊಲೀಸ್ ಠಾಣೆಗೆ ಹೋಗಿ ಒಂದು ದೂರನ್ನ ಕೊಡ್ತಾರೆ. ದೂರು ದಾಖಲಿಸಿಕೊಂಡಿರುವಂತಹ ಪೊಲೀಸರು ಸದ್ಯ ಇದೇ ಕಳ್ಳ ಸ್ವಾಮೀಜಿ ಹೇಮಂತ್ ಭಟ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಸದ್ಯ ಆಡುಗೋಡಿ ಪೊಲೀಸರು ಈ ಕಳ್ಳ ಸ್ವಾಮೀಜಿ ಹೇಮಂತ್ ಭಟ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಜಸ್ಟ್ ಲೇಡಿ ಕಾನ್ಸ್ಟೇಬಲ್ಗೆ ಮಾತ್ರ ಈ ರೀತಿ ಮೋಸ ಮಾಡಿದ್ದಾನ ಅಥವಾ ಇನ್ಯಾರಿಗಾದ್ರೂ ಇದೇ ರೀತಿ ನಂಬಿಸಿ ವಂಚನೆ ಮಾಡಿದ್ದಾನ ಅನ್ನುವಂಥ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಬಟ್ ಏನೇ ಹೇಳಿ, ಈಗ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿಕೊಂಡು ಯಾರೆಲ್ಲ ಈ ರೀತಿ ಮೋಸಕ್ಕೊಳಗಾಗ್ತಾರಲ್ಲ, ಅವ್ರಿಗೆ ರಕ್ಷಣೆ ಕೊಡಬೇಕಾದವರು, ನ್ಯಾಯ ಕೊಡಿಸ್ಬೇಕಾದವರೇ ಈ ರೀತಿ ಕಳ್ಳ ಸ್ವಾಮೀಜಿಯ ಮಾತನ್ನ ನಂಬಿ ಮೋಸ ಹೋಗಿರೋದಂತೂ ವಿಪರ್ಯಾಸವೇ ಸರಿ. ಹಾಗಾಗಿ ಈ ಸ್ಟೋರಿನ ನಿಮ್ಮ ಮುಂದೆ ಇಟ್ಟಿರೋದು ಕಾರಣ ಇಷ್ಟೇ, ನೀವು ಕೂಡ ಈ ರೀತಿ ಯಾರನ್ನಾದ್ರೂ ನಂಬ್ತೀರಿ ಅಂತ ಆದ್ರೆ 100 ಸಲ ಯೋಚನೆ ಮಾಡಿ. ದೇವರನ್ನ ನಂಬಿ, ಆದ್ರೆ ದೇವರ ಹೆಸರು ಹೇಳ್ಕೊಂಡು ಮೋಸ ಮಾಡೋರ್ನ ದಯವಿಟ್ಟು ನಂಬಬೇಡಿ ಅಂತ ಹೇಳ್ತಾ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿತ್ತು ಅಂತ ಅಂದ್ರೆ ಯಾರಾದ್ರೂ Newsbit liveಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.